ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಇಪ್ಪತ್ತಾರು. ಕತೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ರಿಷಿ ಜೊತೆ ಡ್ಯಾನ್ಸ್ ಮಾಡಿದ್ದಕ್ಕೆ ಸಂಹಿತಾಳ ಮೇಲೆ ಕೈ ಮಾಡಿದ್ದ ಶ್ರೀ. ಅವನಿಂದ ಹೊಡೆತ ತಿಂದು ರೂಮ್ ಸೇರಿದ್ದಳು ಸಂಹಿತಾ. ತನ್ನ ಯಾವ ತಪ್ಪಿಗೆ ಈ ಶಿಕ್ಷೆ ಎಂಬುದರ ಅರಿವಾಗಿಲ್ಲ ಆಕೆಗೆ ಇನ್ನ. ನೋಡೋ ಋಷಭ್, ಸಂಜೆ ಕಾಲೇಜ್ ಫಂಕ್ಷನ್ ಮುಗಿಸಿ ಬಂದವಳೇ ರೂಮ್ ಸೇರಿದ್ದಾಳೆ. ಅವಳ ಪ್ರೈಸ್ ಕೂಡ ಅವಳ ಗೆಳತಿ ಕೊಟ್ಟು ಹೋದಳು. ಕೇಳಿದರೆ ಏನೊಂದೂ ಹೇಳ್ತಿಲ್ಲ, ಬಾಗಲು ತೆಗಿತಿಲ್ಲ. ವಿಸ್ಮಯ ಕೂಡ ನಿನ್ನ ರೂಮಿನಲ್ಲಿ ಓದ್ಕೋತಿದ್ದಾಳೆ ಎಂದು ರಾತ್ರಿ ಊಟ ಮಾಡುವಾಗ ಮಾತೆತ್ತಿದರು ವತ್ಸಲ. ಸರಿ ಅಮ್ಮ, ನೋಡಿ ಬರ್ತೀನಿ ಎಂದವ ತನ್ನ ಊಟ ಬಿಟ್ಟು ಎದ್ದು ನಡೆದ. ಏಯ್, ಊಟ ಮುಗಿಸಿ ಹೋಗೋ ಎಂದು ಗದರಿದರು ಸೂರ್ಯಕಾಂತ್. ಇಲ್ಲ ದೊಡ್ಡಪ್ಪ, ಏನೋ ಆಗಿದೆ ಅನಿಸುತ್ತೆ, ನೋಡಿ ಬರ್ತೀನಿ ಎಂದವ ದಡದಡನೆ ಮೆಟ್ಟಿಲು ಹತ್ತಿದ. ಚಿನ್ನು, ಚಿನ್ನು, ಬಾಗಿಲು ತೆಗೆ ಎಂದು ಬಾಗಿಲು ಬಡಿದನು. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಹೋದಾಗ, ನೋಡು ಇವಾಗ ಬಾಗಿಲು ತೆಗೆಯದೆ ಹೋದರೆ ಮನೆಯಲ್ಲಿ ಯಾರೂ ಊಟ ಮಾಡಲ್ಲ ಎಂದ. ಬೇಡ ಅಣ್ಣ, ನೀವೆಲ್ಲ ಊಟ ಮಾಡಿ, ನನಗೆ ಹಸಿವಿಲ್ಲ ಎಂದಳು. ಯಾಕೋ ಚಿನ್ನು, ಬಾಗಿಲು ತೆಗೆಯಮ್ಮ, ನಾನು ಒಮ್ಮೆ ನಿನ್ನ ಮುಖ ನೋಡಬೇಕು ಎಂದಾಗಲೂ ಬಾಗಿಲು ತೆಗೆಯಲಿಲ್ಲ ಅವಳು. ಈಗ ಅಣ್ಣನಿಗೆ ಫೋನ್ ಮಾಡ್ತೀನಿ ನಾನು ಎಂದಾಗ ಓಡಿ ಬಂದು ಬಾಗಿಲು ತೆಗೆದು, ಬೇಡ ಅಣ್ಣ, ಅವನು ಹೊಡಿತಾನೆ, ನಾನು ಇಲ್ಲೇ ಇರ್ತೀನಿ, ನೀನು ಊಟ ಮಾಡು ಎಂದು ತಡೆ ತಡೆದು ನುಡಿದು ಬಿಕ್ಕಿದಳು. ಯಾಕೋ ಚಿನ್ನು ಅಳೋದು ನೀನು, ನೋಡಿಲ್ಲಿ ಅಣ್ಣ ಯಾವತ್ತೂ ನಮ್ಮ ಮೇಲೆ ಕೈ ಮಾಡಲ್ಲ, ಏನಾಯಿತು, ಯಾಕೆ ಹೀಗಿದ್ದೀಯಾ ಎಂದು ತಲೆ ನೇವರಿಸುತ್ತಾ ಕೇಳಿದಾಗ, ಗೊತ್ತಿಲ್ಲ ಅಣ್ಣ, ಸಂಜೆ ಡ್ಯಾನ್ಸ್ ಮಾಡಿದ ಮೇಲೆ ಕೆನ್ನೆಗೆ ಹೊಡೆದು ಬಿಟ್ಟ, ನಮ್ಮ ಸರ್ ಜೊತೆ ಮಾತಾಡಬೇಡ ಅಂದ, ಯಾಕೆ ಅಂತಲೂ ಹೇಳಲಿಲ್ಲ ಗೊತ್ತಾ ಎಂದು ಅಳುವವಳ ಬೆನ್ನ ನೇವರಿಸಿ, ಚಿಂಟು ನೀನು ಊಟ ತಗೊಂಡು ಬಾ ಎಂದು ಅಲ್ಲಿಂದಲೇ ಕೂಗಿದ. ಇವತ್ತು ನಮ್ಮ ಚಿನ್ನುಗೆ ನಾನೇ ಊಟ ಮಾಡಿಸ್ತೀನಿ ಎಂದು ಸಮಾಧಾನಿಸಿ ಅವಳನ್ನು ಮುಖ ತೊಳೆದು ಬರಲು ಕಳುಹಿಸಿದ. ತಾನು ಶ್ರೀಗೆ ಫೋನ್ ಮಾಡಿದ. ಹಲೋ ಎಂಬ ಧ್ವನಿ ಕೇಳಿದ್ದೆ, ಅಣ್ಣ ಚಿನ್ನುಗೆ ಹೊಡೆದೆಯಂತೆಯೇ ಯಾಕೆ, ಪಾಪ ಅಳುತ್ತಾ ಕೂತಿದ್ದಾಳೆ, ಊಟನೂ ಮಾಡಲಿಲ್ಲ ಎಂದು ಹೇಳಿದಾಗ ಅತ್ತಳಿಂದ ಏನೇನೋ ಹೇಳಿದ. ಅಷ್ಟೇ, ಇಷ್ಟು ಸಮಯ ನಗುತ್ತಿದ್ದವನ ಮುಖವೂ ಬಿಗಿದುಕೊಂಡಿತು. ನಿಜಾನಾ ಅಣ್ಣ ಎಂದ. ಹೌದು ಎಂದಾಗ, ಸರಿ ನಾನವಳನ್ನು ನೋಡ್ಕೋತೀನಿ, ನೀನು ಆದಷ್ಟು ಬೇಗ ನಿನ್ನ ಪ್ಲಾನ್ ಮುಗಿಸು ಎಂದವ ಕರೆ ತುಂಡರಿಸಿದ. ಅಣ್ಣ ನನಗೆ ಊಟ ಬೇಡ ಎನ್ನುತ್ತಾ ಹೊರ ಬಂದವಳು ಅವನ ಮುಖ ನೋಡಿದ್ದೆ, ಯಾಕಣ್ಣ ನೀನೂ ಕೋಪ ಮಾಡ್ಕೊಂಡಿದ್ದೀಯಾ ಎನ್ನುವಷ್ಟರಲ್ಲಿ ಋಷಭ್ನ ಕೈ ಸಂಹಿತಾಳ ಕೆನ್ನೆ ಮುಟ್ಟಿತ್ತು. ಅಣ್ಣ ಎಂದವಳು ಕಣ್ಣು ತುಂಬಿಕೊಂಡು ನಿಂತರೆ ಅವಳಿಗಾಗಿ ಊಟ ತಂದು ಬಾಗಿಲಲ್ಲಿ ನಿಂತಿದ್ದ ವಿಸ್ಮಯ ಭಯಗೊಂಡು ನಿಂತಿದ್ದಳು.
ಮುಚ್ಚು ಬಾಯ್. ಏನು? ಅಣ್ಣ ನಿಂಗೆ ಹೊಡೆದನಾ? ಅಲ್ಲೇ ಹೂತ್ಹಾಕಿ ಬಿಡಬೇಕಿತ್ತು ನಿನ್ನ. ನಾನೇನಾದ್ರೂ ಅಲ್ಲಿಂದಲೇ ಸ್ಟೇಜ್ ಮೇಲೆ ಕೊಲೆ ಮಾಡ್ತಿದ್ದೆ ಅವನನ್ನ ನಿನ್ನನ್ನ. ಅದಲ್ಲದೆ ಇಲ್ಲಿ ಬೇರೆ ಡ್ರಾಮಾ. ಊಟ ಮಾಡಲ್ಲ, ರೂಮಿನಿಂದ ಹೊರಬರಲ್ಲ ಅಂತ. ಸುಮ್ಮನೆ ಓದಿಕೊಂಡು ಇದ್ದರೆ ಸರಿ. ಇನ್ಮುಂದೆ ಅವನ ಜೊತೆ ನೋಡಿದರೆ ಓದು ಬಿಡಿಸಿ ಮನೇಲೇ ಇರು ಅಂತ ಇರಬೇಕಾಗುತ್ತೆ. ಹುಷಾರ್ ಎಂದವ ತಿರುಗಿದಾಗ ಹೆದರಿ ನಡುಗುತ್ತಿದ್ದ ವಿಸ್ಮಯಾಳ ನೋಡಿ, ಊಟ ಕೊಡು, ಬೇಡ ಅಂದರೆ ತೆಗೆದುಕೊಂಡು ಬಾ. ಹಾಗೇ ಇರಲಿ, ಇನ್ನೆಷ್ಟು ದಿನ ಇರ್ತಾಳೆ. ಹಾಗೆ ನೀನು ಯಾವನಾದರೂ ಹುಡುಗ ಪ್ರೀತಿ ಅಂತ ಹೋದರೆ ಅಷ್ಟೇ ಆಮೇಲೆ ಇಬ್ಬರನ್ನು ರೂಮಿನಲ್ಲೇ ಕೂಡಿಬಿಡ್ತೀನಿ ಎಂದವ ಅವಳ ಕಡೆ ನೋಡಿ ಹೊರಟು ಹೋದ. ನಾನೇನು ಮಾಡಿದೆ ಅಂತ ಇಬ್ಬರು ನನ್ನ ಮೇಲೆ ಕೈ ಮಾಡ್ತಾರೆ? ನಾನು ಡ್ಯಾನ್ಸ್ ಮಾಡಿದ್ದು ತಪ್ಪಾ ಅಥವಾ ರಿಷಿ ಸರ್ ಜೊತೆ ಮಾಡಿದ್ದು ತಪ್ಪಾ ಎಂದು ಅಳುತ್ತಾ ಮಂಚದ ಮೇಲೆ ಉರುಳಿದಳು ಸಂಹಿತಾ. ಅವಳನ್ನು ಸಮಾಧಾನ ಮಾಡುವುದಿರಲಿ, ಮುಂದೆ ಚಿರು ವಿಷಯ ತಿಳಿದಾಗ ತನ್ನ ಪರಿಸ್ಥಿತಿ ಏನೆಂದು ಯೋಚಿಸೇ ನಡುಗಿ ತಾನು ಅಳಲು ಶುರು ಮಾಡಿದಳು ವಿಸ್ಮಯ. ಅವಳು ತಂದ ಊಟ ಹಾಗೆಯೇ ಉಳಿಯಿತು. ಊಟ ಮಾಡಿದ್ಲಾ ಅವಳು ಎಂದರು ಸೂರ್ಯಕಾಂತ್. ಹಾಂ ದೊಡ್ಡಪ್ಪ, ಚಿಂಟು ಮಾಡಿಸ್ತಿದ್ದಾಳೆ. ನಾನು ಬಂದೆ, ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಹೋಗಿ ಬರುವೆ ಎಂದವ ಕಾರ್ ಕೀ ತೆಗೆದುಕೊಂಡು ಹೋದ. ರೀ, ಈ ಮನೇಲಿ ಏನಾಗ್ತಿದೆಯೋ ನನಗಂತೂ ತಿಳಿತಿಲ್ಲ ಎಂದರು ಅಶ್ವಿನಿ. ಕಾಲ ಎಲ್ಲವನ್ನೂ ತಿಳಿಸುತ್ತೆ ಎಂದು ತಮ್ಮ ಕೆಲಸದಲ್ಲಿ ತೊಡಗಿದರು ಅವರು. ಸುತ್ತಲೂ ಮನೆಯವರು ನಿಂತಿದ್ದಾರೆ. ಎಲ್ಲರ ಗುರಿಯೂ ಅವನೇ ಋಷಭ್. ಅವನ ಅಣ್ಣ ಸ್ಕಂದಶ್ರೀ ಮುಖದಲ್ಲಿ ಇವನನ್ನ ಕೊಂದು ಬಿಡುವಷ್ಟು ಕೋಪವಿದೆ. ಅವತ್ತು ಏನು ಹೇಳಿದೆ ಅಣ್ಣ? ಆದರೆ ಇದೇನು ಎಂದು ತ್ರಿಷಾ ಋಷಭ್ ಫೋಟೋ ಹಿಡಿದು ತೋರಿದಳು ಸಂಹಿತಾ. ಅದು ಅದು ಎಂದು ತಡವರಿಸುವಾಗ ಹೇಳು ಋಷಭ್, ಇದು ನಿಜಾನಾ ಎಂದರು ಚಂದ್ರಕಾಂತ್. ಅವರ ಮುಖದಲ್ಲೂ ಕೋಪವಿದೆ. ಹೌದು ಅಪ್ಪ, ನಾನು ತ್ರಿಷಾನ ಲವ್ ಮಾಡ್ತಿದ್ದೀನಿ. ಅವಳನ್ನೇ ಮದುವೆ ಆಗೋದು ಅಂತನೂ ಮಾತು ಕೊಟ್ಟಿದ್ದೀನಿ ಎಂದ ಋಷಭ್ ಕೆನ್ನೆ ಮೇಲೆ ಸೂರ್ಯಕಾಂತ್ ಅವರ ಕೈ ಅಚ್ಚು ಮೂಡಿತ್ತು. ಮುಚ್ಚೋ ಬಾಯಿ, ಎಷ್ಟೋ ಮಾತಾಡೋದು. ಇಷ್ಟು ದಿನ ನನಗೆ ಸಲಿಗೆ ಕೊಟ್ಟದ್ದೇ ಅತಿಯಾಯಿತು ಅಂತ ಕಾಣುತ್ತೆ. ಪ್ರೀತಿ ಮಾಡ್ತಾನಂತೆ ಪ್ರೀತಿನ ಎಂದು ಅಬ್ಬರಿಸಿದವರ ಧ್ವನಿಗೆ ವಿಸ್ಮಯ ಸಂಹಿತಾ ಇಬ್ಬರು ಕೆನ್ನೆ ಮೇಲೆ ಕೈ ಇಟ್ಟು ಬೆದರಿದರು. ದೊಡ್ಡಪ್ಪ ಅದು ಎಂದು ಹೇಳುವವನ ಮುಂದೆ ಕೈ ಅಡ್ಡ ಹಿಡಿದು, ನಿಂಗೆ ಗೊತ್ತಿರಲಿಲ್ವಾ ಈ ಮನೆಯಲ್ಲಿ ಪ್ರೀತಿ ಪದ ಅಂದ್ರೇನೆ ಆಗಲ್ಲ ಅಂತ ಎಂದಬ್ಬರಿಸಿದರು. ಒಡನಿಗೆ ನಿದ್ದೆಯಿಂದ ಎಚ್ಚೆತ್ತವನ ಹೃದಯ ಇನ್ನಿಲ್ಲದಂತೆ ಬಡಿಯುತ್ತಿದೆ. ಅಯ್ಯೋ ಕನಸಾ ಎಂದುಕೊಂಡವ ಘಟಘಟನೆ ನೀರು ಕುಡಿದು, ನಾನೇನೋ ಇಬ್ಬರಿಗೂ ಎಚ್ಚರಿಸಿದೆ, ಆದರೆ ನನ್ನ ವಿಷಯ ದೊಡ್ಡಪ್ಪನಿಗೆ ತಿಳಿದರೆ ಎಂದವ ಏನನ್ನೋ ನಿರ್ಧರಿಸಿ ಮಲಗಿದ.
ಚಾರುಗೀಗ ಲೋಕವೇ ಅವಳ ಕೈಯಲ್ಲಿ ಎನ್ನುವ ಭಾವನೆ. ತುಂಬ ಪ್ರೀತಿಸೋ ಮನೆಯವರು. ಮನೆಯವರೆಲ್ಲರ ಪ್ರೀತಿ ಒಟ್ಟಿಗೆ ನೀಡೋ ಪ್ರಿಯತಮ. ಒಟ್ಟಾರೆ ಎಲ್ಲವೂ ಅವಳ ಪರವೇ ಆಗಿತ್ತು. ಶ್ರೀ ಪ್ರೀತಿ ಒಪ್ಪಿದಾಗಿನಿಂದ ಅಚ್ಚು ಜೊತೆ ಕಾಲೇಜಿಂದ ಬರುವುದನ್ನೇ ಬಿಟ್ಟಿದ್ದಾಳೆ. ಶಿಲ್ಪಾಳ ಜೊತೆ ಸ್ಕೂಟಿಯಲ್ಲಿ ಬರುವೆನೆಂದು ಹೇಳಿ ಶ್ರೀ ಜೊತೆ ಸಮಯ ಕಳೆಯುತ್ತಿದ್ದಾಳೆ. ಅಚ್ಚು ಏನೋ ಫುಲ್ ಝೂಮಲ್ಲಿದೀಯಾ ಎಂದು ಕುಳಿತವನ ತಲೆಗೆ ಮೊಟಕಿ ತನ್ನಜ್ಜನ ಪಕ್ಕ ಕುಳಿತಳು. ಲೇ ಚಾರು, ನೀನ್ ಕಣೆ ಸದ್ಯದಲ್ಲಿ ಝೂಮ್ ಆಗಿರೋದು, ನನ್ನ ತಲೆ ವಿಚಾರಕ್ಕೆ ಬರಬೇಡ ನೀನು ಎಂದು ತಲೆ ಸವರಿಕೊಂಡ. ತಾತ ಮತ್ತೆ ಮತ್ತೆ ಎಂದು ಮೆಲ್ಲಗೆ ರಾಗ ತೆಗೆದಳು. ಏನದು ಒಳ್ಳೆ ಹೊಸದಾಗಿ ಮದುವೆ ಆದ ಹೆಂಡತಿ ಥರ ರೀ ಏನೂಂದ್ರಿ ಅಂತ ರಾಗ ಎಳೆಯೋದು ಎಂದು ಗದರಿದರು ಧರಣಿ. ಮಮ್ಮ, ನಿಂಗೆ ಪಪ್ಪನ ಸಲಿಗೆ ಜಾಸ್ತಿ ಆಗಿದೆ. ನಿಂಗೆ ಯಾವ ಥರ ಅಂದರೆ ಮಾತಾಡಿ ಮಾತಾಡಿ ಜೋರು ಮಾಡೋ ಗಂಡ ಆಗಬೇಕಿತ್ತು. ಆದರೆ ನನ್ನ ಅಪ್ಪ ತುಂಬ ಒಳ್ಳೆಯವರು, ನಿಂಗೆ ಬೈದಿಲ್ಲ ಅಂತ ಕೊಬ್ಬು ಅಲ್ವಾ ಎಂದವಳು ಹೊಡೆಯಲು ಬಂದ ಧರಣಿ ಅವರಿಂದ ತಪ್ಪಿಸಿಕೊಂಡು ಪೂರ್ಣಿಮಾ, ಸುಧಾ, ಸಾಗರ್, ಅನ್ನಪೂರ್ಣ ಅಜ್ಜಿ, ಕೊನೆಗೆ ಸೂರ್ಯಕಾಂತ್ ಅವರಿಂದೆ ಅಡಗಿದಳು. ಪಪ್ಪ ನೋಡಿ ಇವರು ನನಗೆ ಹೊಡಿತಾರೆ ಎಂದು ಹಿಂದೆ ಅವಳಿತವಳ ನೋಡಿ, ಏನ್ ಧರಣಿ, ಮಕ್ಕಳು ಆಟ ಆಡೋ ಥರ ನೀನು ಅವಳ ಜೊತೆ ಸೇರಿ ಎಂದಾಗ ತಮ್ಮ ನಡತೆಗೆ ತಾವೇ ನಾಚಿ ಓಡಿದರು ಧರಣಿ. ಜಾಸ್ತಿ ನಾಚ್ಕೋಬೇಡ ಮಮ್ಮ, ನನಗೆ ಅಣ್ಣ ಇದ್ದಾರೆ ಸಾಕು ಎಂದು ಕಿರುಚಿದವಳ ಮಾತಿನವಳ ಅರ್ಥ ಅರಿತವರೆಲ್ಲ ನಕ್ಕಾಗ ತಾನು ನಗುತ್ತಾ ಕೆಳಗೆ ಬಂದ ರಿಷಿ. ಅಣ್ಣ ನೀನಂತೂ ನನ್ನ ಕೈಗೆ ಸಿಗೋಲ್ಲ ಎಂದು ಮೂತಿ ಉಬ್ಬಿಸಿದವಳ ಕೈ ಹಿಡಿದು, ಯಾಕೆ ವಂಡರ್, ನಾನೇನಾದರೂ ಬೇಜಾರು ಮಾಡಿದ್ನಾ ಎಂದ. ಅಯ್ಯೋ ಅವಳ ನಾಟಕ ನಂಬಬೇಡ ಕಣೋ, ನಿಂಗೆ ಕೊಡಬೇಕು ಅಂತ ಏನೋ ಮಾಡಿದಾಳೆ ಎಂದಾಗ ಓಡಿ ಹೋಗಿ ಫ್ರಿಜ್ ಬಾಗಿಲು ತೆಗೆದು ಏನೋ ತಂದಳು. ಏನು ವಂಡರ್ ಇದು? ಅಚ್ಚರಿಯಿಂದ ಕೇಳಿದವನ ಬಾಯಿಗೆ ಇಟ್ಟು, ಹೇಗಿದೆ ಅಣ್ಣ, ನಾನೇ ಫಸ್ಟ್ ಟೈಮ್ ಮಾಡಿದ್ದು, ನಿಂಗೆ ಮೊದಲು ಕೊಟ್ಟಿದ್ದು ಎಂದವಳ ಉತ್ಸಾಹ ಎಲ್ಲರಿಗೂ ಗೊತ್ತಿದ್ದೆ. ವಾವ್ ವಂಡರ್, ಫ್ಯಾಂಟಾಸ್ಟಿಕ್, ಬಟ್ ನೀನು ಯಾಕೆ ಮಾಡಿದೆ, ಕೈಗೆ ಏನೂ ಆಗಿಲ್ಲ ತಾನೇ ಎಂದವ ಅವಳ ಕೈ ಹಿಡಿದು ನೋಡಲು, ಅದೇನೋ ಮಾಡ್ತೀನಿ ಅಂತ ಕಾಲೇಜಿನಿಂದ ಬಂದವಳೇ ನಮ್ಮನ್ನೆಲ್ಲ ಆಚೆ ಹಾಕಿ ಯೂಟ್ಯೂಬ್ ನೋಡಿ ಮಾಡಿದಾಳೆ, ನಮಗೂ ಕೊಟ್ಟಿಲ್ಲ, ಒಂದು ಗಂಟೆಯಿಂದ ಕಾಯ್ತಿದ್ದೀವಿ, ಈಗಲಾದರೂ ಕೊಡೆ ಎಂದರು ಸಾಗರ್. ಇರು ಸಾಗು ಕೊಡುವೆ ಎಂದವಳು ಒಂದೆರಡು ಪೀಸ್ ಶ್ರೀಗಾಗಿ ತೆಗೆದಿಟ್ಟು ತಾನು ಎಲ್ಲರಿಗೂ ಹಂಚಿದಳು. ವಾವ್ ಎಂಬ ಉದ್ಗಾರ ಬಂದಿತ್ತು ಎಲ್ಲರ ಬಾಯಿಂದ. ಆಗಷ್ಟೇ ಬಂದ ಯತೀಶ್ಚಂದ್ರರಿಗೂ ಕೊಡಲು ಅವರೂ ಮೆಚ್ಚಿದರು. ಈಗ ನಾನು ತಿಂತೀನಿ ಎಂದು ಬಾಯಿಗೆ ಹಾಕಿದವಳು ಎಲ್ಲವನ್ನೂ ಉಗಿದಳು. ಏನಿದು ಇಷ್ಟೊಂದು ಅಂಟಿದೆ, ನಾನೇನು ಹಾಕಿದೆ, ನೀವೆಲ್ಲ ಸುಮ್ಮನೆ ತಿಂತಿದ್ದೀರಾ ಎಂದು ಕಣ್ತುಂಬಿಕೊಂಡಳು. ನೀನು ಫಸ್ಟ್ ಟೈಮ್ ಮಾಡಿದ್ದಲ್ವ ವಂಡರ್, ಅದಕ್ಕೆ ಎಂದಾಗ ಓಡಿ ಹೋಗಿ ತಾನು ಹಾಕಿದ ಡಬ್ಬ ತಂದು ತೋರಿದಳು. ಅಮ್ಮ ಇದೇ ಅಲ್ವಾ ತುಪ್ಪ ಎಂದಾಗ ಎಲ್ಲರೂ ನಗತೊಡಗಿದರು. ಯಾಕೆಂದರೆ ಅದು ದೀಪಕ್ಕಾಗಿ ತಂದ ಹರಳೆಣ್ಣೆ.
ಪೆದ್ದಿ, ತುಪ್ಪಕ್ಕೂ ಹರಳೆಣ್ಣೆಗೂ ವ್ಯತ್ಯಾಸ ಗೊತ್ತಿಲ್ವಾ ಎಂದು ಸುಧಾ ನಕ್ಕರೆ, ನಿಮ್ಮ ಜೊತೆ ನಾನು ಟೂ ಎಂದವಳು ಓಡಿ ರೂಮಿಗೆ ಹೋದಳು ನಾಚಿಕೆಯಿಂದ. ಆದರೆ ಮನದಲ್ಲೇನೋ ಖುಷಿಯಿತ್ತು. ಹಾಗೆ ಖುಷಿಯಲ್ಲಿ ಏನನ್ನೋ ನೆನೆಯುತ್ತಾ ಮಲಗಿದವಳ ಹಣೆಗೆ ತಂಗಾಳಿ ತಾಗಿತು. ಒಮ್ಮೆ ಮಗ್ಗಲು ಬದಲಿಸಿದಳು. ಮತ್ತೊಮ್ಮೆ ಹಾಗೆಯೇ ಆದಾಗ ಕಿಟಕಿಯ ಕಡೆ ನೋಡಿದಳು. ಬಾಗಿಲು ಹಾಕಿಯೇ ಇತ್ತು. ಫ್ಯಾನ್ ಬೇರೆ ಹಾಕಿಲ್ಲ. ಆದರೂ ಈ ಗಾಳಿ ಎಂದು ತಲೆ ತುಂಬ ಬೆಡ್ಶೀಟು ಹೊತ್ತವಳ ಕಿವಿಯಲ್ಲಿ ಚಾರು ಎಂಬ ತನ್ನಿನಿಯ ಸ್ವರ ಕೇಳಿದ್ದೇ, ಶ್ರೀ ಇನ್ನೂ ಮಲಗೇ ಇಲ್ಲ, ಆವಾಗಲೇ ಬಂದರಾ ಎಂದು ನುಡಿದವಳು ಮತ್ತೇನೋ ನೆನಪಾಗಿ ಎದ್ದು ಕುಳಿತಾಗ ನಗುತ್ತಾ ನಿಂತಿದ್ದ ಶ್ರೀ. ಶ್ರೀ ಎಂದು ಬಿಡಿ ಬಿಡಿಯಾಗಿ ನುಡಿದವಳ ಹಣೆಗೆ ಮುತ್ತಿಟ್ಟವ, ಇವತ್ತು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಗೊತ್ತಾ ಎನ್ನುತ್ತಾ ಅವಳ ಪಕ್ಕ ಕುಳಿತ. ಮಧ್ಯಾಹ್ನ ನಿಮ್ಮ ಜೊತೆಗೆ ಇದ್ದೇನಲ್ಲ ಎಂದು ನುಡಿದು ಅವನ ಕೈಗೆ ಕೈ ಸೇರಿಸಿದವಳೇ, ಅಯ್ಯೋ ಹೇಗೆ ಬಂದ್ರಿ ಅಪ್ಪ, ವಾಚ್ಮ್ಯಾನ್, ಡಾಗ್ಸ್ ಎಂದು ಬಡಬಡಿಸುವ ಹೊತ್ತಿಗೆ ವಂಡರ್ ಬಾಗಿಲು ತೆಗೆ, ನಾನು ನಿನ್ನ ಬಳಿ ಏನೋ ಮಾತನಾಡುವುದಿತ್ತು ಎಂದು ಬಾಗಿಲು ಬಡಿದಿದ್ದ ರಿಷಿ. ಮತ್ತೆ ಸಿಗೋಣ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.